Hi friends, welcome to our channel Vaishu putt kutumba volg. Friends ನೋಡಿರಿ, ನಿಮ್ಗಂತೂ ಗೊತ್ತೈತಿ ನಾನು ಯಾವ ಕಾರಣದಿಂದ ವಿಡಿಯೋ ಮಾಡಿರಲಿಲ್ಲ ಅಂಥೇಳಿ. ಇನ್ನು ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನು ಗಿಡ ಹಚ್ಚಿದ್ನಿ ರೀ ಮಳೆಗಾಲದೊಳಗೆ. ಈಗಂತೂ ಮಳೆಗಾಲ ಐತೆ ಬಿಡ್ರಿ, ಸ್ವಲ್ಪ ಸ್ವಲ್ಪ ಮಳೆ ಸ್ವಲ್ಪ ಬಿಸಿಲು ಬರಕತ್ತೈತಿ. ತುಳಸಿ ಗಿಡ ಹಚ್ಚೀನಿ ರೀ, ಮತ್ತು ದೊಡ್ಡ ಪತ್ರೆ ಗಿಡ ಐತೆ ನೋಡಿರಿ. ದೊಡ್ಡ ಪತ್ರೆ ಗಿಡಕ್ಕೆ ಸ್ವಲ್ಪ ಹುಳ ತಿನ್ನಾಕತ್ತೈತಿ ರೀ ಅದು. ಅದಕ್ಕೆ ಅದನ್ನ ತೆಗೆದ ಹುಳ ಎಲ್ಲ ತಿನ್ನಾಕತ್ತೈತಿ ಅಂಥೇಳಿ ಎಲೆ ತೆಗೆದ ಹೋಗಿದ್ನಿ ನೋಡಿರಿ. ಮತ್ತು ತುಳಸಿ ಗಿಡಕ್ಕೆ ಸಾಯಂಕಾಲ ಮತ್ತು ಬೆಳಗಿನ ಟೈಮ ಎವ್ರಿ ಡೇ ನಾನು ತಲೆ ಮೇಲೆ ಸ್ನಾನ ಅದಾದಮೇಲೆ ದೇವರಿಗೆ ದೀಪ ಅದು ಹಚ್ಚಿದಾದ್ಮೇಲೆ ನಾನು ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಹಚ್ಚಿನ ಪೂಜೆ ಮಾಡಿ ಮುಂದೆ ನಾನು ದಿನದ ರೂಟೀನ ಸ್ಟಾರ್ಟ್ ಆಗ್ತದೆ ನೋಡಿರಿ. ಬೆಳಿಗ್ಗೆ ಅಂತೂ ತುಳಸಿ ಗಿಡಕ್ಕೆ ಪೂಜೆನ ಕಂಪಲ್ಸರಿ ಮಾಡ್ತೀನಿ ನೋಡಿರಿ. ಮತ್ತು ಇವಕ್ಕೆ ಸ್ವಲ್ಪ ಚೆಂಡು ಹೂವು ಇದ್ದವು ರೀ, ಅವೆಲ್ಲ ಕೊಳ್ತಿದ್ದು ರೀ ದೇವ್ರಿಗೆ ತಂದಿದ್ದು, ಅವನ್ನ ಇದಕ್ಕೆ ಹಾಕೀನಿ ಚಿಗಿತಾವ ನೋಡಬೇಕು ಅಂಥೇಳಿ. ಯಾಕಂದ್ರೆ ಇವಾಗ ದೊಡ್ಡ ದೊಡ್ಡ ಚೆಂಡು ಹೂವಿನ ಎಲ್ಲ ಕೊಳ್ತಿದ್ದು ಇದ್ದು ಅಲ್ರಿ, ಅವನ್ನೆಲ್ಲ ಇದಕ್ಕೆ ಹಾಕೀನಿ. ಮತ್ತು ಇದಕ್ಕೆ ಇಲ್ಲಿ ಇದೊಂದು ಐತೆ ನೋಡಿರಿ ಗಿಡ, ಇದು ಸ್ವಲ್ಪ ಇದೈತಿ. ಇದು ಈ ಗಿಡಕ್ಕೆ ಪಿಂಕ್ ಕಲರ್ ಹೂವು ಆಗ್ತೈತೆ ರೀ. ವಾವ್, ಎಷ್ಟು ಮಸ್ತ್ ಆಗ್ತೈತಿ ಅಂದ್ರೆ ಭಾಳ ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಅದು ನೆಲ ಸಂಪಿಗೆ ರೀ. ಇಷ್ಟು ದಿನ ನಾನು ಯಾಕೆ ವೀಡಿಯೋ ಮಾಡಿರಲಿಲ್ಲ ಅಂತಂದ್ರೆ ನನ್ನ ಮೊಬೈಲ್ ನಂದು ಬಾದಾಗಿತ್ತು ರೀ, ಒಡೆದಿತ್ತು, ಅದಕ್ಕೆ ನಾನು ವಿಡಿಯೋ ಮಾಡಿರಲಿಲ್ಲ. ಈಗ ನನ್ನ ಹೊಸ ಮೊಬೈಲ ತೊಗೊಂಡೇನಿ ನೋಡಿರಿ. ಯಾವ ಮೊಬೈಲ್ ತೊಗೊಂಡೇನಿ, ಇದ್ರ ಪ್ರೈಸ್ ಏನಪ್ಪ ಅಂತಂದ್ರೆ ಇದು ನಾನು ಬೆಳಗಾವಿದೊಳಗೆ ತೊಗೊಂಡೇನಿ ರೀ. ಇದು ಓಪೋ. ಇದ್ರದ್ದು ಪ್ರೈಸ್ ಬಂದ 24,000 ಬಿತ್ತು ನೋಡ್ರಿ. ನೋಡ್ಬೋದು ರೀ, ಇಲ್ಲಿ ಗೊತ್ತಾಗ್ತೈತಿ F27 Oppo 5G mobile ರೀ. ಈಗ ಇದು ಒಂದು ತಿಂಗಳಾತ್ರಿ ಇದು ಲಾಂಚ್ ಆಗೈತೆ ಅಂತ. ನನಗೆ ಭಾಳ ದಿನ ಆತ್ರಿ ವಿಡಿಯೋ ಮಾಡಕ್ಕಂತ ತೊಗೊಂಡೇನಿ. ಯಾಕಂದ್ರೆ ವಿಡಿಯೋ ಕ್ಲಾರಿಟಿ ಅದು ಚಲೋ ಐತಿ, ಇದನ್ನ ತೊಗೋಬೇಕಂತೇಳಿ ತೊಗೊಂಡೇನಿ ನೋಡಿರಿ. ಸ್ವಲ್ಪ ಮೊಬೈಲ್ ಬಾದಾಗಿತ್ತು, ಅದಕ್ಕೆ ನಾನು ವಿಡಿಯೋ ಹಾಕಿರಲಿಲ್ಲ. ಇನ್ನು ಮುಂದೆ ನಾನು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೆಂಗೆ ಮೊಬೈಲ ಯೂಸ್ ಆಗ್ತೈತಿ ಮತ್ತು ನನಗಿದು ಮುಂದೆ ಯಾವ ಥರ ನನಗೆ ಯೂಸ್ ಆಗ್ತೈತಿ, ಈಗ ಯಾವ ಥರ ವಿಡಿಯೋ ಬರ್ತೈತಿ ಅಂಥೇಳಿ ನೋಡ್ಬೇಕು ರೀ ಫ್ರೆಂಡ್ಸ. ನನಗಂತೂ ಭಾಳ ಖುಷಿ ಆಗೈತೆ, ಯಾಕಂದ್ರೆ ಅಂದ್ಕೊಂಡಿದ್ದೆ ನಾನು ಮೊಬೈಲ್ ತೊಗೋಬೇಕಂತೇಳಿ ತೊಗೊಂಡೇನಿ ನೋಡಿರಿ. ಇದು ಒಪ್ಪೋ ಮೊಬೈಲ. ಆ್ಯಕ್ಚುಲಿ ನಾನು ವಿವೋ ತೊಗೋಬೇಕಂತ ಹೋಗಿದ್ನಿ ರೀ, ಆದರೆ ವಿವೋ ತೊಗೊಲಿಲ್ಲ. ಇದು ಚಲೋ ಐತಿ, ವಿಡಿಯೋ ಕ್ಲಾರಿಟಿ ಅದು ಚಲೋ ಐತೆ ಅನ್ನೋ ಮಟ್ಟಿಗೆ Oppo F27 mobile ಐತೆ ನೋಡಿರಿ ಫ್ರೆಂಡ್ಸ್. ಇದು ನನಗಂತೂ ಭಾಳ ಇಷ್ಟ ಆಯ್ತು. ನನ್ನ ಚಾನಲ್ ನೋಡ್ಬೇಕಾದ್ರೆ ಮೊಬೈಲ್ ಹೆಂಗೈತೆ ಅಂತ ಹೇಳ್ರಿ. ಮತ್ತು ನನ್ನ ಚಾನಲ್ ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿರಿ. ಮತ್ತು ಬೆಲ್ ಐಕಾನ ಕ್ಲಿಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you for watching.